Bidar ಜಿಲ್ಲಾ ಉಸ್ತುವಾರಿ ಸಚಿವ EshwarKhandre ನೇತೃತ್ವದಲ್ಲಿ bidar ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮಗಳ ತ್ರೈಮಾಸಿಕ ಸಭೆಯಲ್ಲಿ ಬಿಎಸ್ಎಸ್ಕೆ ಕಾರ್ಖಾನೆಯ ವಿಚಾರವಾಗಿ ಮಾತನಾಡಿದಂತಹ ಜಿಲ್ಲಾ ಉಸ್ತುವಾರಿ ಸಚಿವ EshwarKhandre ಬಿಎಸ್ಎಸ್ಕೆಯನ್ನ ಪುನಶ್ಚೇತನ ಮಾಡಲು ಲೀಸ್ ಔಟ್ ಮಾಡಬೇಕಾಗುತ್ತದೆ. ಈಗಾಗಲೇ ಡಾಕ್ಯುಮೆಂಟ್ ರೆಡಿಯಾಗಿದೆ, ಮತ್ತೊಮ್ಮೆ ಟೆಂಡರ್ ಪಬ್ಲಿಷ್ ಮಾಡ್ತಾರೆ. ಡಿಸಿಸಿ ಬ್ಯಾಂಕ್ ಜೊತೆ ಮಾತನಾಡಿ ಕಾರ್ಮಿಕರ ಜೊತೆ ಚರ್ಚೆ ಮಾಡಿ ಒನ್ ಟೈಮ್ ಸೆಟಲ್ಮೆಂಟ್ ಮಾಡುವ ವ್ಯವಸ್ಥೆ ಮಾಡಲಾಗುತ್ತದೆ. ಇಂದು ಕಾರ್ಖಾನೆಯ ಜಮೀನನ್ನ ಸೇರಿ ಒಟ್ಟು ಒಂದೂರ ಐವತ್ತರಿಂದ ಎರಡು ನೂರು ಕೋಟಿ ರೂಪಾಯಿ ಬೆಲೆ ಬಾಳುತ್ತದೆ. ಆದರೆ ಬ್ಯಾಂಕ್ನ ಸಾಲವೇ ಮೂರರಿಂದ ನಾಲ್ಕುನೂರು ಕೋಟಿ ಇದ್ದಾಗ ಅದನ್ನ ಖರೀದಿಸಲು ಯಾರು ಮುಂದೆ ಬರ್ತಾರೆ ಅಂತ ಪ್ರಶ್ನಿಸಿದ್ರು. ಅದರಿಂದ ಯಾರಿಗಾದರೂ ಮೂವತ್ತರಿಂದ ನಲವತ್ತು ವರ್ಷಗಳ ಕಾಲ ಲೀಸ್ ನೀಡುವುದೊಂದೇ ಪರಿಹಾರ ಉಳಿದಿದೆ. ಹಾಗೂ ಎಲ್ಲಾ ಪಕ್ಷದವರು ಸೇರಿ ಪಕ್ಷಾತೀತವಾಗಿ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳಿಗೆ ಮನದಟ್ಟು ಮಾಡುವ ಪ್ರಯತ್ನ ಮಾಡೋಣ ಅಂತ ಹೇಳಿದರು.
ಸ್ಥಿತಿಯಲ್ಲಿದೆ. ಯಾವತ್ತು ಇದು ನಾನು ಮೊದಲೇ ಹೇಳ್ತಿದ್ದೆ, ಪುಗ್ಗ ಇದ್ದಂಗೆ ಯಾವಾಗ ಹೊಡಿತೋ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಭೀಮರಾವ್ ಪಾಟೀಲ್ ಅವರಿಗೆಲ್ಲ ಗೊತ್ತಿದೆ. ಇವತ್ತು ಈ ರೀತಿಯಲ್ಲಿ ಏನಿದೆ, ಈ ಕಾರ್ಖಾನೆ ನಾವೇನಾದ್ರೂ ಪುನಶ್ಚೇತನ ಮಾಡಬೇಕು ಅಂತ ಹೇಳಿದ್ರೆ ಲೀಸ್ ಔಟ್ ಮಾಡಬೇಕಾಗುತ್ತೆ. ಈಗಾಗಲೇ ನಾನು ಮಾತಾಡಿದ್ದೇನೆ, ಡಾಕ್ಯುಮೆಂಟ್ ರೆಡಿ ಮಾಡಿದ್ದಾರೆ ಅವರು, ಮತ್ತೊಮ್ಮೆ ಟೆಂಡರ್ ಪಬ್ಲಿಷ್ ಮಾಡ್ತಾರೆ. ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಜೊತೆಯಲ್ಲಿ ಚರ್ಚೆ ಮಾಡಿ ತಾವು ಹೇಳಿದಾಗೆ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿಕೊಂಡು ಕಾರ್ಮಿಕರ ಹಣ ಪಾವತಿ ಮಾಡಬೇಕಾಗ್ತದೆ. ಕಾರ್ಮಿಕರ ಜೊತೆಯಲ್ಲಿ ಚರ್ಚೆ ಮಾಡಬೇಕಾಗ್ತದೆ. ಯಾರು ಮುಂದೆ ಬರ್ತಾರೆ? ಕಾರ್ಖಾನೆ ಜಮೀನು ಹಿಡ್ಕೊಂಡು ಇವತ್ತು ನೂರ ಐವತ್ತರಿಂದ ಎರಡ್ನೂರು ಕೋಟಿ ರೂಪಾಯಿ ವ್ಯಾಲ್ಯೂ ಆಗಿರ್ಬೋದು. ಆದ್ರೆ ನಿಮ್ ಸಾಲ ಮುನ್ನೂರು ನಾಲ್ಕುನೂರು ಕೋಟಿ ಇದ್ರೆ ತಗೊಳ್ತಾನೆ ನೀವು ಬಂದು. ನೀವು ಮೂವತ್ತು ವರ್ಷ ನಲವತ್ತು ವರ್ಷ ಲೀಸ್ ಔಟ್ ಮಾಡ್ಬೇಕಾಗುತ್ತೆ. ಅದು ಒಂದೇ ಪರಿಹಾರ ಇದೆ. ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿ ಮಾಡುವಂತದ್ದಕ್ಕೆ ಮತ್ತೆ ಇನ್ನೂ ಸ್ವಲ್ಪ ಸರ್ಕಾರ ಮೇಲೆ ಭಾರ ಆದ್ರೂ ಪರವಾಗಿಲ್ಲ, ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಒತ್ತಾಯ ಮಾಡಿ ಪ್ರತಿನಿಧಿತ್ವ ಮಾಡಿ ಎಲ್ಲರೂ ಕೂಡಿ ಪಕ್ಷಾತೀತವಾಗಿ ಹೋಗಿ ಬೆಂಗಳೂರಲ್ಲಿ ಸಭೆ ಕರೀತೀನಿ ಒಂದು ವಾರ ಒಳಗಾಗಿ. ಶಿವಾನಂದ ಪಾಟೀಲ್ ಅವ್ರಿಗೆ ಹೇಳ್ತೀನಿ, ಸಕ್ಕರೆ ಸಚಿವರ ನೇತೃತ್ವದಲ್ಲಿ ಒಂದು ಸಭೆ ಮಾಡೋಣ, ಎಲ್ಲರೂ ಕೂಡಿ ಮಾನ್ಯ ಮುಖ್ಯಮಂತ್ರಿಯವರ ಹತ್ರ ಹೋಗೋಣ. ಮುಖ್ಯಮಂತ್ರಿಯವರಿಗೆ ಮನದಟ್ಟು ಮಾಡಿಕೊಟ್ಟು ಈ ಕಾರ್ಖಾನೆಗೆ ಪುನಶ್ಚೇತನ ಮಾಡಲಿಕ್ಕೆ ಎಲ್ಲರ ಬೆಂಬಲ ಇದೆ. ಪಕ್ಷಾತೀತವಾಗಿ ಎಲ್ಲರಿಗೂ ಪ್ರಯತ್ನ ಮಾಡಿ ಲೀಸ್ ಔಟ್ ಒಂದೇ ನಮ್ಗೆ ನನ್ನ ಪ್ರಕಾರ ಅದೊಂದೇ ಪರಿಹಾರ ಇದೆ. ಅದು ಮಾಡಲಿಕ್ಕೆ ಜಿಲ್ಲಾಧಿಕಾರಿಯವರಿಗೂ ಪ್ರಸ್ತಾವನೆ ರೆಡಿ ಮಾಡಿ ಕಳಿಸಿ ಅಂತ ಹೇಳ್ತೇನೆ.
ಇಲ್ಲ ಸರ್, ಯಾರು ಇನ್ವಾಲ್ವ್ಮೆಂಟ್ ಇದೆ, ತನಿಖೆ ಮಾಡಿ ಆಲ್ರೆಡಿ ಆಕ್ಷನ್ ಆಗ್ತದೆ.
ತಾವು ಅದನ್ನು ತನಿಖೆ ಮಾಡಿಸೋಣ. ಈಗ ಯಾರ್ಯಾರು ಇದರಲ್ಲಿ ತಪ್ಪಿತಸ್ಥರಿದ್ದಾರೆ, ಅವ್ಯವಹಾರ ಅಕ್ರಮ ಮಾಡಿದ್ದಾರೆ, ಸೋರಿಕೆ ಆಗಿದೆ ಅಂತವ್ರ ಬಗ್ಗೆ ತನಿಖೆ ಮಾಡಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ ಅದು ಅದನ್ನು ಸೈಮಲ್ಟೇನಿಯಸ್ಲಿ.